ಬಸವ ಕಲ್ಯಾಣದಲ್ಲಿ ಬಲೆಗೆ ಬಿದ್ದಿದ್ದಾನೆ ಶ್ರೀಗಂಧದ ಕಳ್ಳ. ಅರಣ್ಯ ಇಲಾಖೆ ಪೊಲೀಸರಿಂದ ಕಾರ್ಯಾಚರಣೆ ಆಯಿತು. ಪುಷ್ಪ ಸಿನಿಮಾ ಸ್ಟೈಲ್ನಲ್ಲಿ ಮರಗಳನ್ನ ಬಂಧನ ಮಾಡಲಾಗಿದೆ. ಶ್ರೀಗಂಧದ ಮರ ಕಳುವನ್ನ ಮಾಡಿ ಸಾಗಾಣಿಕೆ ಮಾಡ್ತಾ ಇದ್ದವನಂತವನ್ನ ಲಾಕ್ ಮಾಡಲಾಗಿದೆ. ಈತ ಮಹಾರಾಷ್ಟ್ರಕ್ಕೆ ಈ ಶ್ರೀಗಂಧದ ತುಂಡುಗಳನ್ನ ಸಾಗಿಸ್ತಾ ಇದ್ದ. ತೆಲಂಗಾಣದಿಂದ ಮುಂಬೈಗೆ ಅಕ್ರಮವಾಗಿ ಸಾಗಾಟ ಆಗ್ತಾ ಇತ್ತು. NH 65 Mudabi cross ಬಳಿಯಲ್ಲಿ ವಾಹನವನ್ನ ತಪಾಸಣೆಗೊಳಪಡಿಸ್ತಾರೆ ಅಧಿಕಾರಿಗಳು. ಸಾಗಾಟ ಮಾಡ್ತಾ ಇದ್ದಂತ 16 ಲಕ್ಷ ಮೌಲ್ಯದ ಶ್ರೀಗಂಧವನ್ನ ಜಪ್ತಿ ಮಾಡಿದ. ಸ್ಯಾಂಡಲ್ ತೆಲಂಗಾಣದ ಬದ್ರುದ್ದೀನ್ ಎಂಬಾತನನ್ನ ಪೊಲೀಸ್ ಅಧಿಕಾರಿಗಳೀಗ ಬಂಧನ ಮಾಡಿದ್ದ. ಗೂಡ್ಸ್ ವಾಹನದ ಕೆಳಗೆ ಗಂಧದ ತುಂಡುಗಳನ್ನ ಸಂಗ್ರಹ ಮಾಡಿ ಇಡಲಾಗಿತ್ತು. 16 ಲಕ್ಷ ಮೌಲ್ಯದ 1 ಕ್ವಿಂಟಾಲ್ ಶ್ರೀಗಂಧವನ್ನ ಜಪ್ತಿ ಮಾಡಿಕೊಂಡಿದ್ದಾರೆ. ಬಸವಕಲ್ಯಾಣ ಪೊಲೀಸ್ ಠಾಣೆಯಲ್ಲಿ ಸಂಬಂಧಪಟ್ಟಂಗೆ ಪ್ರಕರಣ ಕೂಡ ದಾಖಲಾಗಿದೆ. ಪಿಕಪ್ ವಾಹನದಲ್ಲಿ ಯಾವ ರೀತಿಯಾಗಿ ಶ್ರೀಗಂಧದ ಮರದ ತುಂಡುಗಳನ್ನ ಆತ ಇಟ್ಕೊಂಡು ಹೋಗ್ತಾ ಇದ್ದ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಿ. ಗೂಡ್ಸ್ ವಾಹನದ ಕೆಳಗಡೆ ಕಂಪಾರ್ಟ್ಮೆಂಟ್ ಅನ್ನ ರೆಡಿ ಮಾಡಿ ಅಲ್ಲಿ 16 ಲಕ್ಷ ಮೌಲ್ಯದ ಶ್ರೀಗಂಧವನ್ನ ಕಳ್ಳತನ ಮಾಡಲಾಗ್ತಾ ಇತ್ತು. ಮಹಾರಾಷ್ಟ್ರಕ್ಕೆ ಕೊಂಡೊಯ್ತಾ ಇದ್ದ. ಅನುಮಾನದ ಮೇರೆಗೆ ವಾಹನವನ್ನ ತಪಾಸಣೆಗೆ ಒಳಪಡಿಸಿದಾಗ ಇದೆಲ್ಲವೂ ಕೂಡ ಬಯಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.